ಸುನೀತಾ, ವಾಪಸ್ ಅಲ್ಲಿಂದ ಬರಕ ಭಾಳ ಕತ್ಲಾಗತ್ತ, ಲಘು ಲಘು ತಯಾರಾಗು. ಭಾಳತ್ ಮಾಡಕತ್ತೀನಿ ಕರೇನಾ.
ಇಲ್ಲ ಇಲ್ಲ, ಆಯ್ತು, ತಯಾರಾದ್ ನೋಡ್ರಿ. ಹೋಗೋಣ. ಚಿಗವರಲ್ಲಿ ಅವ್ರಿನ್ನೂ ಬಂದಿಲ್ಲ? ಇಲ್ಲವಾ, ನಾನು ತಯಾರಾಗೀನಿ. ಸುನೀತಾ, ಅಲ್ಲ ಹಂಗ ಏನು ಹೋಗೋದಂತಂದು ಅಂಗ್ಳಗಸ ಅನ್ನ ಅನ್ಕೊಂಡೆ. ಅಂಗ್ಳಗಸ ಅಂದಿಲ್ಲ ನೀನು? ಇಲ್ಲ ಚಿಗವರ, ಆಗಲೇ ಅಂಗ್ಳಗಸ ಅಂದು ಇಡೀ ಮನಿನ ಕಸ ಅಂದು ಅಂಗ್ಳಗಸ ಅಂದು ರಂಗೋಲಿ ಹಾಕಿ ದೇವ್ರ ಮುಂದೆ ದೀಪ ಹಚ್ಚಿ ತಯಾರಾಗೀನ್ರಿ. ಇನ್ನೇನಿಲ್ಲ, ಹೊರಡೋದಷ್ಟ. ಮತ್ತ ಈಗ ನಾನು ಹೊತ್ತಾಗಿಂದ ಹಚ್ತಿದ್ದು ಕರೆ, ಮತ್ತೆ ಗುಡಿಗೆ ಹೋಗೋದಂದ್ರಲ್ಲ, ಹಚ್ಚಿ ಹೋದ್ರತ್ ಮನ್ಯಾಗ ದೀಪ ಅಂತ ಹಚ್ಬಿಟ್ಟಿನ್ರಿ. ಅಯ್ಯ, ಇನ್ನ ಮೂರು ಸಂಜೆಲ ಆಗಿದ್ದಿಲ್ಲ, ಈಗ ಹಚ್ಬಿಟ್ಟೇನ? ಯಾಕಾಗಲ್ತವ ಆಗ್ಲಿ. ಆತು, ನಾನು ತಯಾರಾಕತ್ತೀನವ. ಆತು ತಡಿ, ಬಂದೆ.
ಸರಿತವಾ, ನೀನು ತಯಾರಾಗಿಲ್ಲಂಬೆ? ಅಲ್ಲ, ಲಘು ಲಘು ತಯಾರಾಗ, ಬರಕ್ ಹೊತ್ತಾಗತ್ತ. ನೀನು ಗೊತ್ತಿದ್ದಿಲ್ಲ? ಆಕಿ ಅಂಕ್ರು ಇದ ಹೊಸ್ದಾಗಿ ಬರಕ್ ಹತ್ತಾಳ, ನಿನಗೆ ಗೊತ್ತಿಲ್ಲನ? ನಿನ್ನ ಹೋಗು ಹೋಗು, ಬಡ್ಬಡ್ ಬಾ. ಇನ್ನೇನು ತಯಾರಾದಿಯಲ್ಲ, ಬೇಷ ಕಾಣಕತ್ತಿ, ನಡಿ ಇಲ್ಲ ಅಂದ್ರ.
ಅಯ್ಯ, ಹಿತ್ತಲ್ದಾಗ ಮುಸ್ರಿ ಇಟ್ಟಾಳ, ನಾ ನೋಡ್ದಿ ಈಗ. ಮತ್ತೆ ಅವ್ನ ಮುಸ್ರಿ ಇಟ್ಟು ಹಂಗ ಹೋಗಕ್ಕಾಗತ್ತಾನ? ಹಾಳು ಮುಸ್ರಿ ಇಟ್ಟು ಗುಡಿಗೆ ಹೋಗೋದು. ಅದು ಚಿಗವರ, ಹಿತ್ತಲ್ದಾಗ ಇಟ್ಟಿನಲ್ರಿ, ಏನಾಗಲ್ ಬರ್ರಿ, ಬಂದ ತಿಕ್ಕನಂತ. ಸುಮ್ಮನೆ ಹೊತ್ತಾಗತ್ತ, ಇವರು ಬೈಯಕತ್ತಿದ್ರು, ಅದಕ್ಕೆ ನಾ ತಯಾರಾಗಕ್ ಹೋದೆ. ಮತ್ತಿನ್ನೇನ್ ಮುಸ್ರಿ ತಿಕ್ಕೊಂಡ್ ಕುಂದ್ರೇನ್ರಿ, ಬಂದ್ ಬಿಡ್ರಿ. ಏ ಇಲ್ಲವಾ ಇಲ್ಲ, ಬೇಡ, ಸುಮ್ಮನೆ ಹೊತ್ತಾಗ್ತೈತಿ. ಇಲ್ಲ, ಒಂದು ಕೆಲಸ ಮಾಡ್ರಿ, ನಾನೆಲ್ಲ ಮನ್ಯಾಗಿನ ಕೆಲಸ ಮಾಡ್ಕೊಂಡು ಅಡ್ಗೆ ಗಿಡ್ಗಿಗೆ ತಯಾರು ಮಾಡ್ಕೋತೀನಿ, ನೀನು ನಿನ್ ಗಂಡ ಹೋಗಿ ಬಂದ್ಬಿಡ್ರಿ.
ಅಯ್ಯೋ ಸರಿತಾ, ಅದೆಲ್ಲ ಏನೂ ಆಗಲ್ಲ, ಬಡ ಬಡ ಬಾ. ಅವೇನಕ್ಕ ಹಿತ್ತಲ್ದಾಗ ಇಟ್ಟಾಳ ಅಂತಾಳಲ್ಲ, ಎಲ್ಲ ಆಕಿ ಮುಚ್ಚಿ ಇಟ್ಟಿರ್ತಾತೋ. ಅದಕ್ಕೆ ಇನ್ನೊಂದು ಕಬ್ಬಣ ಪುಟ್ಟಿ ಡಬ್ಬಕ್ಕಿರ್ತಾಳ. ಅದೇನಾಗೋದಿಲ್ಲ, ತಯಾರಾಗಿ ಅನ್ಸುತ್ತ ಬಾ, ಸರಸರ ಹೊರಡನ್ ಬರ್ರಿ. ಆಮೇಲೆ ಜಟ್ಗಾನು ಬರುದಿಲ್ಲ, ಏನು ಬರುದಿಲ್ಲ ನೋಡು. ಇನ್ನ ಸ್ವಲ್ಪ ಹೊತ್ತು ಬಿಟ್ರ ಮಾವಾರ ಬರ್ತಾರ ಮತ್ತಿನ್ನ. ಸರಿತಾ?
ಇಲ್ಲಪ್ಪ ಎಣ್ಣ, ಹಂಗ ಮುಸ್ರಿ ಇಟ್ಟು ಹಾಳು ಮನ್ಯಾಗ ಹೆಂಗೆ ಹೋಗುದು? ಅದು ಮತ್ತೆ ಹೊಂಟಿರೋದು ಗುಡಿಗೆ ಒಲ್ಲೆಪ್ಪ. ನೀವು ಹೋಗಿ ಬರ್ರಿ, ಬೇಷದ್ ಸುಮ್ಮನೆ.
ಅಷ್ಟ್ ಮಾಡಂ ಬಿಡ ಸುನೀತಾ. ಮತ್ತೀಗ ಮಾವರು ಬರ್ತಾರ, ಮಾವರು ಅಲ್ಲಿಂದ ಬರ್ತಾರ, ಮತ್ತ ಸರಿತಾ ಇಲ್ಲ ಅಂದ್ರ ಅವ್ರಿಗೂ ಬೇಷಾಗುದಿಲ್ಲ. ಅವ್ರು ಇರ್ತಾರ, ನಾನೇನು ಹೋಗುಂಬಾ, ನೀ ತಯಾರಾಗಿ ಅಲ್ಲಿ ಹೆಂಗು.
ಹೌದಾ? ಆತವ್ರಿ, ಹಂಗ ಮಾಡೋಣ. ನಾನು ತಯಾರ ಆಗಿದ್ದೆ, ಮತ್ತು ಅವು ಮುಸುರಿ ಇದ್ವಲ್ಲ, ಅದಕ್ಕೆ ತೊಳೆದ ಹೋದ್ರಾತ ತಿಕ್ಕಿ ಅಂತಂದ್ಯವ. ನೀ ಬೇಕಾದ್ರೆ ತಿಕ್ ಕೊಡು, ನಾ ತೊಳಿತೀನಿ. ಮತ್ತು ಅಲ್ರಿ ಚಿಗವರ, ಹೋಗ್ ಬಂದ ಮಾಡ್ತಿದ್ವಲ್ಲ ಅಂತ ಅಷ್ಟೇ ರೀ. ಇಲ್ಲವ ಇಲ್ಲ, ನಂಗೆ ಬೇಷಾಗುದಿಲ್ಲ, ನಾ ಬರಕವಲ್ಲೆ. ಏನಾರ ಮಾಡ್ರಿ ನೀವು, ನಾವಲ್ಲೇ, ನೀವು ಹೋರ್. ಮತ್ತೆ ಇನ್ನೇನು ನಿಮ್ಮ ಕಾಕರು ಬರ್ತಾರ, ಸುಮ್ಮನೆ ನಾನಿಲ್ಲಿ ತಲೆಗೆ ಸುಳಿ ಹೋಗು.
ಅಲ್ಲ ಸರಿತಾ.
ರೀ, ಅವ್ರಿಗೆಲ್ಲ ಮುಸ್ರಿ ತಿಕ್ಕಕ್ಕ ಅದಕ್ಕೆಲ್ಲ ಏನು ಹಚ್ಚೋದು? ನಾ ಮುಸ್ರಿ ತಿಕ್ತೀನಿ. ಇನ್ ಮತ್ತೆ ಮುಸ್ರಿ ತಿಕ್ಕಿದ್ಮ್ಯಾಗ ಹೊತ್ತಾಗತ್ತ, ಅಡ್ಗೆ ತಯಾರು ಮಾಡ್ಬೇಕು. ಅದ್ರಾಗ ಮಧ್ಯಾಹ್ನ ನಾವ ಇಬ್ರ ಇರ್ತೀವಂತಂದು ಏನು ಜಾಸ್ತಿ ಮಾಡಬೇಡ ಅಂದ್ರು. ಬರೀ ಅನ್ನ ಸಾರು ಮಾಡ್ಕೊಂಡಿದ್ವಿ. ನಮಗೂ ರೊಟ್ಟಿ ಬೇಕ ಬೇಕು. ಸಂಜೆ ಗಡ್ಸೆ ಮಾಡಿದ್ರ ಆತು ಅನ್ಕೊಂಡಿದ್ದೆ. ಅದ್ರಾಗ ಮಾವರ್ ಬಂದಾರ, ಊಟಕ್ಕೆ ಕುಂತು ಬಿಡ್ತಾರ, ಅವ್ರಿಗೆ ಹಸಿವಾಗಿರುತ್ತಲ್ಲ. ಮತ್ತೇನು ಅದ ಕಾಕರು ನಿಮಗೆ ಮಾವರು. ಮತ್ತೆ ಸುಮ್ಮನೆ ನೀವು ಚಿಗವರ ಹೋಗಿ ಬಂದ್ಬಿಡ್ರಿ. ಚಿಗವರಿಗೆ ಬೇಸರ ಆಗೈತಿ. ಈಗ ಅವ್ರಿಗೆ ಹೇಳಿ ತಯಾರು ಮಾಡೀವಿ, ಅವ್ರನ್ನ ಬಿಟ್ಟು ನಾವಿಬ್ರು ಹೋಗೋದು ಬೇಷ್ ಅನ್ಸೋದಿಲ್ಲ. ನೀವು ಚಿಗವರ ಹೋಗ್ಬಿಡ್ರಿ, ಕರ್ಕೊಂಡು ಹೋಗ್ರಿ ಅವ್ರಿಗೆ. ಅವ್ರ ಹೊರಗೆ ಹೋಗಿ ಬಂದ್ರೆ ಒಂದಿಟ್ಟು ಅವ್ರಿಗೆ ಚಲೋ ಅನ್ಸುತ್ತೆ.
ಏ ಸುನೀತಾ, ನಿಂಗೇನ್ ತಲೆಗಿಲಿ ಕೆಟ್ಟೈತೇನ? ನಾನು ನೀನು ಹೋಗ್ಬೇಕಂತ ನಾ ಅನ್ಕೊಂಡಿದ್ದು. ನಾವಿಬ್ರು ಹೋಗ್ಬೇಕು ಅನ್ಕೊಂಡು ಆಕೆ ಜೊತೆಗೆ ಹೋದ್ರೆ ನಿನ್ ಜೊತೆಗೆ ಹೋದಂಗೆ ಏನಾಗುತ್ತ? ನಾ ಇವತ್ತು ಮುದ್ದಾಮ್ ಲಘು ಬಂದು ನಿನ್ನ ಹೊರ ಕರ್ಕೊಂಡು ಹೋಗ್ಬೇಕಂತಂದು. ಈಕೆ ನಮ್ಮ ತಂಗಿ ಯಾಕ ಅತಿ ಮಾಡಕತ್ಲು? ಬೇಷ್ ಅಲ್ಲಿದು. ನಾನು ನಿನಗ ಮುಂಚೆಕ ಹೇಳ್ಬೇಕಾಗಿತ್ತು ಅಂದ್ರೆ ನಿಮ್ಮ ಮನೆಗಿನ ಒಂದು ಕೆಲಸನೂ ಬಿಡ್ಲಾರ್ದಂಗೆ ಎಲ್ಲ ಮಾಡ್ಕೊಂತಿದ್ದಿ. ನಂದ ತಪ್ಪು.
ಬ್ಯಾಡ್ರಿ ಬೇಡ, ಅವ್ರನ್ನ ಬಿಟ್ಟು ನಾವಿಬ್ರ ಹೋಗೋದು ನಂಗೆ ಯಾಕೋ ಬೇಷ್ ಅನಿಸಲ್ದು. ಈಗ ಹೇಳಿವಾ ಅದಕ್ಕೆ ನಾನಾದ್ರ ನಂಗೇನು ಬೇಸರ ಆಗೋದಿಲ್ಲ. ಅವ್ರು ಬೇಸರ ಮಾಡ್ಕೊಂಡ್ರೆ 3 ದಿನ ಅದನ್ನ ಕೊರಗ್ತಾರ. ಮೊದ್ಲ ಬೇಸರ ಒಂದಾಗೈತೆ ಅವ್ರ ಮನ್ಸಿಗೆ. ಕಾಕರ್ಗೆ ನಾ ಬಂದ್ರಂದ್ರ ನಾನು ಚಾ ಕೊಟ್ಟು ನಾನು ಅಡ್ಗೆಗೆ ರೆಡಿ ಮಾಡಿ ಇಟ್ಬಿಡ್ತೀನಿ, ತಯಾರು ಮಾಡಿರ್ತೀನಿ ಎಲ್ಲ. ಅವ್ರು ಬಂದಾರ ಉಣ್ತಾರ, ನಾ ಹೇಳ್ತೀನಿ ಹಿಂಗಂತ ಹೇಳಿ. ನೀವು ಚಿಕ್ಕವ್ರು ಹೋಗಿ ಬರೋದ ಚಲೋ. ಅಟ್ಲೀಸ್ಟ್ ಆ ಕಡೆಗೆ ಅವ್ರಿಗೊಂದಿಟ್ಟು ಸಮಾಧಾನನಾರ ಇರ್ತಾರ, ಬಂದು ಖುಷಿಯಾರ ಇರ್ತಾರ. ಇಲ್ಲ ಅಂದ್ರೆ ಗೊತ್ತಲ್ಲ ಮನಿ.
ಛೇ, ನನಗೆ ಸ್ವಾತಂತ್ರ್ಯನ ಇಲ್ಲ ನೋಡು. ನನ್ನ ಹೆಂಡತಿ ಜೊತೆಗೆ ನಾನು ಎಲ್ಲೂ ಹೋಗ್ಬಾರ್ದು. ನಾ ಖರೇನ ಆಕಿ ಮಾತು ಕೇಳಿ ಇಲ್ಲಿ ಬಂದು ತಪ್ಪು ಮಾಡಿದ್ ನಾನು. ಎಲ್ಲದಕ್ಕೂ ಅಡ್ಡಗಾಲಕತ್ತಾಳ.
ಹಂಗ್ಯಾಕೆ ಅನ್ಕೋತೀರಿ, ಹಂಗ್ಯಾಕೆ ಅನ್ಕೋತೀರಿ? ಬೇಡ, ಹೋಗಿ ಬರ್ರಿ, ತಲೆ ಕೆಡ್ಸ್ಕೊಬೇಡ್ರಿ.
ನನಗೆ ಬೇಜಾರಾತು.
ನೋಡ್ರಿ, ನೀವು ಬೇಜಾರು ಮಾಡ್ಕೊಂಡ್ರು ನಿಮ್ಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಐತಿ. ನನಗೂ ಬೇಜಾರಾಗಲ್ಲ, ಯಾಕಂದ್ರೆ ನನಗೂ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಐತಿ. ಚಿಗವರಿಗೆ ಮೊದ್ಲ ಮನ್ಸಿಗೆ ನೋವಾಗೈತಿ, ಅದಕ್ಕೆ ಅವ್ರು ಇನ್ನೊಂದು 16 ಪೋಣಿಸಿ ಯೋಚನೆ ಮಾಡ್ತಾರೆ. ಅದಕ್ಕೆ ಸುಮ್ಮನೆ ಅವ್ರನ್ನ ಕರ್ಕೊಂಡು ಹೋಗಿ ಬರೋದ ಚಲೋ ಅನ್ಸುತ್ತೆ. ಬೇಕಾದ್ರೆ ನಿಮ್ಗೆ ಐತಾರ ಐತಾರ ರಜೆ ಇರುತ್ತಲ್ಲ, ನಾನು ಎಲ್ಲನೂ ಲಘು ಲಘು ಮಾಡ್ಕೊಂಡ್ಬಿಡ್ತೀನಿ ಕೆಲಸನ. ನಾನು ನೀವು ಇಬ್ರು ಮೊದ್ಲು ಚಿಗವರಿಗೆ ಹೇಳಿ ಹೋಗೋಣಂತ, ಆತಾ?
ನನಗೇನ ನಮ್ಮ ತಂಗಿ ಬೇಕಂತ ಮಾಡಕತ್ತಾಳ ಅನ್ಸಕತ್ತೈತಿ. ಆಕಿಗದೇನೋ ಒಂಥರ ಅದು ಒಂದೇನ ಅಂತಾರಲ್ಲ, ಏನೋ ಭಯ, ಎಲ್ಲಿ ನಮ್ಮಣ್ಣ ನನ್ನನ್ನು ಬಿಟ್ಟು ಬಿಡ್ತಾನೋ ಏನೋ, ಆಕಿ ಕಡೆನೇ ಎಲ್ಲ ಲಕ್ಷ್ಯ ತಗೋತಾನೋ ಏನೋ, ಅದು ಒಂಥರ ಅಲ್ಲ ಐತಿ. ಈಗ ನೋಡು, ಮಾವರನು ಬಾರವ ಇಲ್ಲಿ ಮಗಳ ಒಂದಿಟ್ಟು ನೀರು ಕೊಡು ಅಂತ ನೀನು ಕರೆದ್ರು ಅನ್ಕೋ, ಆಕಿ ಕಣ್ಣು ನೋಡಿ ಹೆಂಗಾಗಿರ್ತಾವು, ದೊಡ್ಡ ದೊಡ್ಡ ಕಣ್ಣು ಮಾಡ್ಕೊಂಡು ಕೆಂಪಗೆ ಮಾಡ್ಕೊಂಡು ನಿಂತ್ಬಿಟ್ಟಿರ್ತಾಳೆ ಮಾವರ್ಗೆ. ಯಾಕ ನಾ ಇಲ್ಲನೂ ನಾ ಕುಡುದಿಲ್ಲನು ಅಂತಂದು ಅವತ್ತು ಕರೆದ್ರೆ ನೆನ್ಪೈತೇನೆ, ಈಕಿ ರೊಟ್ಟಿ ಹಿಟ್ಟನ್ನ ಅದಕತ್ತಿದ್ಲ, ನೀನು ಹೆಚ್ಚಕತ್ತಿದ್ದಿ. ಅದಕ್ಕ ಅಲ್ಲೇ ಐತಿ ಈಗ ನಿಂತಿಯಲ್ಲ ಅಲ್ಲೇ ಐತಲ್, ಮತ್ತ ಅಲ್ಲೇ ಕುಂತ್ ಹೆಚ್ಚಕತ್ತಿದ್ ನೀನು.
ಆಕೆ ಅಲ್ಲಿದ್ಲ ಅತ್ಲ ಕಡೆಗೆ, ಒಲಿ ಕಡೆಗೆ. ಅದಕ್ಕೆ ಅಂದ ಕೂಡಲೇ ಆಕಿ ಎಂತ ಸಿಟ್ಟು ಮಾಡ್ಕೊಂಡ್ಲು. ಅದಕ್ಕೆ ನಾನು ಅಂದೆ ಅವತ್ತು ಮಾವರಿಗೆ, ಇಲ್ಲ ನೀವು ನಿಮ್ಮ ಹೆಂಡತಿನ ಕರೀರಿ, ಅಪ್ಪಿ ತಪ್ಪಿ ನಿಮ್ಮ ಮಗಳು ಕರೆದ್ರಂದ್ರ ಸಿಟ್ಟು ಬರ್ತಾ ಅಂತಂದು. ಅವಾಗ ನಾನು ಆಕಿ ನೋಡಿ, ನಾನು ಆಕಿ ನೋಡಿದಾಗ ಖರೆ ಅನಿಸ್ತು ನನಗೂ.
ಇರ್ಬೋದನ್ರಿ, ಹಂಗೂ ಇರ್ಬೋದು. ಮೊದ್ಲ ಎಲ್ಲರೂ ಜನ ಮಕ್ಕಳಿಲ್ಲ ಇಷ್ಟು ವರ್ಷ ಆತು, ಮಕ್ಕಳಿಲ್ಲ ಇಷ್ಟು ವರ್ಷ ಆತು ಅಂತ ಅನ್ಕೊಂಬರೋದು ಒಂದು ಅವ್ರಿಗೆ ನೋವು. ಆಮೇಲೆ ಮನ್ಯಾಗನು ಎಲ್ಲರೂ ನನ್ನನ್ನು ಪ್ರೀತಿ ಮಾಡೋದವ್ರಿಗೆ ನಾನು ನೋಡೀನಿ, ಹಂಗೆ ಅನ್ಸಿರ್ಬೋದು. ಅದಕ್ಕೆ ನನಗೆ ಅವ್ರ ಮ್ಯಾಗ ಯಾವುದೂ ಬ್ಯಾಸರ ಇಲ್ಲ. ಮನುಷ್ಯನ ಸಹಜ ಗುಣ ಅಲ್ಲೇನ್ರಿ, ಹಂಗಿರ್ಬೋದು ಅಂತ ನಾನು ಅನ್ಕೊಂಡೇನಿ. ನನಗೂ ಬೇಸರ ಆಗುತ್ತೆ. ಈಗ ನಿಮ್ಮ ಜೊತೆಗೆ ನಾನು ಬರ್ಬೇಕು ಅನ್ಕೊಂಡಿದ್ದೆ ಖರೆ, ಆದ್ರೆ ನನ್ನ ಬೇಸರಕ್ಕಿಂತ ಅವ್ರ ಬೇಸರ ದೊಡ್ಡದು ಅಂತ ಅನ್ಸಕತ್ತೈತಿ. ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ರಿ.
ಖರೆ ನಿಜವಾಗ್ಲು ಬೇರೆ ಯಾರ ನನಗೆ ಹೆಂತಾಗ ಬಂದಿದ್ರ ಯಾರ್ಯಾಕ ನಿಮ್ಮತ್ತದಾಳಲ್ಲ ನಿರ್ಮಲಿ.
ರೀ, ನೀವು ನನಗೆ ಆ ವಿಷಯ ಹೇಳ್ಬೇಡ್ರ, ನಾ ಏನು ಬೇಕಾದ್ರೂ ತಡ್ಕೋತೀನಿ. ಆದ್ರೆ ನೀವು ಬೇರೆ ಹುಡುಗಿ ಬಗ್ಗೆ ಯೋಚನೆ ಮಾಡಿರಿ ಅಂತ ಗೊತ್ತಾದ್ರೆ ನಂಗೆ ತಡ್ಕೊಳಕ್ಕಾಗಲ್ಲ, ಹೇಳ್ತೀನಿ ನಾನು.
ಅಯ್ಯೋ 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 ಅಯ್ಯೋ, ನನ್ನ ಹೆಂಡತಿ ಕೆನ್ನೆ ನೋಡು, ಟಮಾಟಿ ಹಣ್ಣಾಗ್ಯವು. ಇರ್ಲಿಲ್ಲ, ತಲೆ ಕೆಡ್ಸ್ಕೊಬಿಡ್ತು. ನಾ ಕರಿತೀನಿ, ಕರೆದು ಹೇಳ್ತೀನಿ, ಆಕಿನ ಕರ್ಕೊಂಡು ಹೋಗ್ಬಿಡ್ತೀನಿ. ಈಗ ಬಿಟ್ರು ಆಕಿಗೆ ಬೇಸರ ಆಗತ್ತೆ, ಅದೇನೋ ಖರೆ. ಸರಿತಾ, ಸರಿತಾ.
ಏನಪ್ಪ ಎಣ್ಣ, ಏನು?
ಏನಿಲ್ಲ, ಈಗ ಮತ್ತು ಹೆಂಗೂ ಹೋಗ್ಬೇಕು ಅನ್ಕೊಂಡಿದ್ವ್ಯಾ ಗುಡಿಗೆ, ಅದಕ್ಕೆ ಅದನ್ನ ಹೋಗೋದು ಇರ್ಲಾರ್ದಂಗೆ ಹೋಗೋದು ಬಿಟ್ಟು ಇರಕ್ಕೆ ಆಗಂಗಿಲ್ಲ. ಈಗ ಮುಸ್ರಿ ಗಿಸ್ರಿ ಎಲ್ಲಾನು ನೋಡ್ಕೊಂತಾಳ ಸುನೀತಾ. ನೀ ಏನು ಮಾಡು, ನಾನು ನೀನು ಹೋಗಿ ಹಣ್ಣು ಕೈ ಮಾಡ್ಸ್ಕೊಂಡು ಬಂದ್ಬಿಡೋಣ. ಐತಾರ ಏನೈತಲ್ಲ, ನಾನು ಈಕೆ ಹೋಗ್ತೀವಂತ. ಈಗ ನಾನು ನೀನು ಹೋಗುಂಬ.
ಏನು, ನಾನು ನೀನು ಹೋಗೋಣ? ಅಲ್ಲಣ್ಣ, ಹಂಗಲ್ಲ. ಈಗ ಮತ್ತೆ ಪಾಪ ಬೇಸರ ಮಾಡ್ಕೋತಾಳ ಏನ ನಿನ್ ಹೆಂಡತಿ, ಹೌದಿಲ್ಲ? ಬೇಸರ ಆಗತ್ತನವ ನಿನಗ ಸುನೀತಾ? ಇಲ್ರಿ ಇಲ್ರಿ ಚಿಗವರ, ನಂಗೇನು ಬೇಸರಿಲ್ಲ. ಯಾಕಂದ್ರೆ ಇನ್ನು ಸ್ವಲ್ಪ ಹೊತ್ತಿಗೆ ಮತ್ತೆ ಕಾಕಾರು ಬರ್ತಾರೆ, ಅವ್ರಿಗೆ ಬರತ್ಲಿಗೆ ರೊಟ್ಟಿ ಮಾಡ್ಬೇಕು, ಅವ್ರಿಗೆ ಊಟ ಇರ್ಬೇಕು. ಮತ್ತು ನಾವು ಮತ್ತು ಮಧ್ಯಾಹ್ನ ನಾವ ಇಬ್ರು ಇರ್ತೀವಂತ ಏನು ಭಾಳ ಮಾಡ್ಲೇ ಇಲ್ಲಲ್ರಿ. ಅದಕ್ಕೆ ಈಗ ಮಾಡ್ಕೊಂಡು ಏನಾರ ತಿನ್ಕೊಂಡ್ಬಿಡನ್ರಿ. ನೀವು ಬರತ್ಲಿಗೆ ಅಡಿಗೆ ರೆಡಿ ಇರುತ್ತೆ, ಕಾಕರ್ ಬರತ್ಲಿಗೆ ಅಡಿಗೆನೂ ತಯಾರಿರುತ್ತೆ, ಎಲ್ಲರೂ ಕೂತ್ಕೊ ಚಂದಾಗಿ ಉಣ್ಬೋದು. ಐತಾರ ಐತಾರ ಎಲ್ಲ ಕೆಲಸ ಮುಗಿಸಿಟ್ಟು ನಾನು ಇವ್ರು ಹೋಗಿ ಬರ್ತೀನಿ, ನೀವು ಹೋಗಿ ಬಂದ್ಬಿಡ್ರಿ. ನಿಂಗೆ ಬೇಸರ ಇಲ್ಲಲ್ಲ? ಹ್ಞೂ, ನಂಗೆ ಬೇಸರ ಖರೇನೇ ಇಲ್ರಿ, ನೀವು ಹೋಗಿ ಬರ್ರಿ.
ಅಣ್ಣ, ಹಂಗಂದ್ರೆ ನಾ ತಯಾರಾದೀನಿ, ನಡಿ ಹೋಗಣ ಹೋಗಣ. ಅಂದಂಗ ಅದು ಪತ್ರಿ ಪುಟ್ಟಿ ತಗೊಂಬಾರವ. ಅಲ್ಲಿ ಉದಿನ ಕಟ್ಟಿ ಕಿದಿನ ಕಡೆ ಏನೂ ಸಿಗಲ್ಲ. ಇಲ್ಲೇ ರಾಮಪ್ಪ ಅಜ್ಜನ ಅಂಗಡ್ಯಾಗ ಕಾಯಿ ಕರ್ಪೂರ ತಗೊಂಡು ಹೋಗ್ತೀವಿ. ಉದಿನ ಕಡ್ಡಿ ಕೊಟ್ಬಿಡು, ಮತ್ ಮನ್ಯಾಗ ಅದಾವಲ್ಲ, ಎಣ್ಣೆ ಬತ್ತಿನ ಹಾಕಿ ಕೊಟ್ಬಿಡ್ತೀಯ? ಚಿಗವರ, ನಾ ಎಲ್ಲ ತಯಾರು ಮಾಡಿಟ್ಟಿನ್ರಿ. ಕಾಯಿನೂ ತಗೊಂಬಂದಿನ್ರಿ ರಾಮಪ್ಪ ಜರ ಅಂಗಡಿಗೆ ಹೋಗಿ. ಇವ್ರಾಗೆಲ್ಲ ಹೇಳಿದ್ರು ನೀವು ಭರತ್ ಮಾಡಿದ್ರಲ್ಲ ಅಂತೇಳಿ. ಇವ್ರ ಮನೆಗೆ ಹೋಗ್ತಾರೇನಾ? ಹೌದಾ, ಚಲೋ ಮಾಡಿದೆ ಚಲೋ ಮಾಡಿದೆ. ಹಂಗಂದ್ರೆ ಕೊಟ್ಬಿಡು ಪತ್ರಿ ಬಟ್ಟಿ, ಹೋಗಿ ಬರ್ತೀವಿ. ಹಾ, ಮನೆ ಕಡೆ ಜ್ವಾಕಿ ಅಯ್ಯವ. ಅವ್ರು ಇವ್ರು ಬಂದು ಯಾರನ್ನೂ ಮನೆ ಕಡೆ ಬಿಟ್ಕೋಬೇಡ. ಹಂಗೇನ್ರ ಬಂದ್ರಂದ್ರ ಅಲ್ಲೇ ಹೊರಗ ಕಟ್ಟಿಯಿಂದ ಮಾತಾಡ್ಸಿ ಕಳಿಸ್ಬಿಡು. ಹಾ, ಇದ್ರ ಒಳಗೂ ಬಿಟ್ಕೋಬೇಡ, ಅಲ್ಲೇ ಹೊರಗೆ ಕಟ್ಟಿ, ಒಳಗುನು ಬೇಡವಾ, ತೊಟ್ಟಿ ಮನೆಯವರೆಗೂ ಕರ್ಕೋಬೇಡ. ಹಾ, ಹೋಗ್ ಬರ್ತೀವಿ. ಆದ್ರಿ ಚಿಗವರ, ಹೋಗ್ಬರ್ರಿ, ಹುಷಾರಿ ನೀವು. ಏನ ನಾ ಹೊರಗಿರ್ತೀನಿ, ಬಂದ್ಬಿಡು. ಆ.
ಬರ್ಲಾ? ಖರೇನ ಐತಾರ ಹೋಗೋಣಂತ, ಬೇಸರ ಮಾಡ್ಕೋಬೇಡ.
ಇಲ್ಲಪ್ಪ, ನೀವು ಬೇಸರ ಮಾಡ್ಕೋಬೇಡ್ರಿ, ಹೋಗ್ ಬರ್ರಿ. ಅಣ್ಣ ಬಾ ಲಗುನ.
ಹುಷಾರು ಮನೆ ಕಡೆಗೆ. ಮಾವರು ಬರ್ತಾರ, ಚಾಪ ಚಂದ ಕೊಡು. ಹುಷಾರು ಸುನೀತಾ, ಹೋಗ್ಬರ್ತೀವಿ.
ಹೋಗ್ ಬರ್ರಿ. ಯಾಕೋ ಇತ್ತೀಚೆಗೆ ಅಡ್ಗಿನೂ ಅಷ್ಟ, ಗಂಡ್ಮಕ್ಳು ಯಾರು ಇಲ್ಲ ಅಂದ್ರೆ ಕಟಾನ್ ಕಟಿ ಮಾಡ್ತಾರ. ಒಂದು ಗ್ಲಾಸ್ನಾಗ ಇಬ್ಬರಿಗೂ ಅನ್ನ ಸಾರು, ರೊಟ್ಟಿಲ್ಲ ಏನೂ ಇಲ್ಲ. ಮುಂಜಾನೆ ರೊಟ್ಟಿ ತಿಂದಿದ್ದ, ಕಟಾನ್ ಕಟಿ ಮಾಡ್ಬೇಕು. ಎಣಿಶ್ ಎಣಿಶ್ ರೊಟ್ಟಿ ಮಾಡ್ತಾರ. ನಮ್ಮವ್ವ ಅಂತಿದ್ಲು, ರೊಟ್ಟಿ ಚಪಾತಿ ಎಲ್ಲ ಎಣಿಶ್ ಮಾಡಬಾರ್ದು, ಹೊಟ್ಟಿಗೆ ಬರುತ್ತಾ ಅಂತ ಹೇಳಿ. ಇವ್ರು ನೋಡಿದ್ರ ಎಣಿಶ್ ಮಾಡ್ತಾರ. ಹೆಂಗೂ ರವಾ ತಂದಾರ ಇವರು. ನಂಗೂ ಉಪ್ಪಿಟ್ಟಂದ್ರೆ ಬಹಳ ಇಷ್ಟ. ನೀನು ಶಂತಿರು ಮಾಡ್ಯಾರ ಚಂದಾಗಿ ಕರ್ಬೇಕು ಕೊತ್ತಂಬರಿ ಹಾಕಿ ಉಪ್ಪಿಟ್ಟು ಮಾಡ್ಬಿಡ್ತೀನಿ. ನಂಗೂ ಆಗತ್ತಾ, ಕಾಕರ್ಗೂ ಆಗತ್ತಾ. ಬಂದ ಬೇಕಾದ್ರೆ ಇವ್ರು ಒಂದ್ ಸ್ವಲ್ಪ ತಿನ್ಲಿ, ಹಂಗ ಒಂದೆರಡು ಚಪಾತಿ ಮಾಡ್ಬಿಡ್ತೀನಿ, ಅನ್ನ ಮಾಡ್ಬಿಡ್ತೀನಿ, ಹೊಟ್ಟೆ ತುಂಬ ತಿನ್ಬೋದು. ಹಂಗ ಮಾಡ್ತೀನಿ. ನಂಗಂಕರು ಬಹಳ ಹಸಿವು ಆಗೈತಿ. ಉಳ್ಳಾಗಡ್ಡೆ ಹೆಚ್ಕೊಂತೀನಿ.
ನಿರ್ಮಲಿ, ವಿಮಲಿ, ಬರ್ರಿ. ತಾಟ್ ಹಚ್ಚಿಟ್ಟಿನಿ, ತೋಬರ್ರಿ ಉಣ್ಣನ. ಅನ್ನನಾಗಿ ತಿಳಿಸಿನಿ, ಬರ್ರಿ ಇಲ್ಲಿ. ಈಕಿನ ವಿಮಲವ, ಬಾರವ, ನಿಮ್ಮ ನೀರಿಗೆ ಕೊಡ್ಬಾ.
ಹ್ಞೂ ಯವ್ವ ತಾಬೆ, ನಂಗಂಕರು ಭಾಳ ಹೊಟ್ಟೆ ಹಸಿವಾಗೈತಿ. ಹಾಳಾದಾರ ಜೋಳ ಗೋಧಿ ಎಲ್ಲ ತೊಗೊಂಡು ಹೋದ್ರು ನೋಡಿ ಬಂದು.
ಏನ ತೊಗೊಂಡೋದ್ರ?
ಹ್ಞೂ, ಬಂದಿದ್ಲು ಪದ್ದಿ, ಬಂದು ಹಿಟ್ಟು ಅದು ಹಿಟ್ಟಿಂದ ಇದ್ರಾಗ ಹಾಕಿಟ್ಟಿದ್ವಿ ನೋಡು, ತೊಗೊಂಡು ಹೋದ್ಲು. ತಾಮ್ರದ ಇದ್ರಾಗ ಪುಟ್ಟ್ಯಾಗ ಅಷ್ಟು ತೊಗೊಂಡು ಹಿಟ್ಟು ತೊಗೊಂಡು ಹೋದ್ಲು. ಗೋಧಿ ಹಿಟ್ಟು, ಜೋಳದ ಹಿಟ್ಟು ಎಲ್ಲ ತೊಗೊಂಡು ಹೋಗ್ಯಾಳ. ಈಗೇನು ಮಾಡಿವಲ್ಲ ಆತು, ನಾಳೆಯಿಂದ ರೊಟ್ಟಿ ಹಿಟ್ಟು ಇಲ್ಲ, ಏನೂ ಇಲ್ಲ. ಅಕ್ಕಿನೂ ತಂದಿದ್ಲು, ಅಕ್ಕಿನೂ ತೊಗೊಂಡೋಗ್ಯಾಳ. ಗೋಧಿ ನುಚ್ಚು ಏನೂ ಇಲ್ಲ, ಜೋಳದ ನುಚ್ಚು ಇಲ್ಲ. ಇನ್ನು ಊಟ ಕೂಳ್ ಕೂಳ್ ಅನ್ನೋದ ನಾವು ನೋಡ್ಬೇಕಾರ.
ಏನು ಹಡ್ಬಿಟ್ಟ್ಯಾರ ಗಂಟು ಬಿದ್ರ ನನಗ? ಅಯ್ಯಯ್ಯ, ಏನು ಸೊಸ್ತ್ಯಾರ ಅಂತ ಬಿದ್ರ ಏನ? ಈಗ ಹೆಂಗ್ಲೇ ಈಗ ಮನ್ಯಾಗಿರೋರು ಯಾರು ದುಡ್ಡು ತಂದು ಹಾಕಾರಿಲ್ಲ, ಏನಿಲ್ಲ, ಏನು ಮಾಡ್ಬೇಕು? ಈ ನಮ್ಮ ಹಣೆ ಬರ್ನ ಚಲೋ ಇಲ್ಲ. ತೋ, ನೀ ತೊಗೊಂಡು ಹೋಗು, ಆಕಿ ವಿಮ್ಲಿ ಕಳಿಸು. ಆಕಿ ಗಂಡಗ ಅಲ್ಲೇ ಕೊಡ್ತಾಳ, ಅಲ್ಲೇ ಉಂತಾನ ಆಕಿ ಗಂಡ ಹೊರಗ. ಇದು ಕೊಡು, ಅಡ್ಡುಣಿಗೆ ಕೊಡು, ಮಣಿ ಹಾಕನ್ನ ಉಣವಲ್ರಕ. ತೋ, ನೀ ಇಲ್ಲೇ ಉಣ್ ಬಾ. ಅದು ಒಂದು ಐತಲ್ಲ ರಾಕ್ಷಸಿ, ಅಲ್ಲಿ ಮಂಚಕ್ಕೆ ಮಕ್ಕೊಂಬಿಟ್ಟೈತಿ ಪಾಪ. ಅಳಿಯಾರ್ಗು ಕಾಲ್ ಚಚ್ಚಕ್ಕೂ ದಾರಿ ಇಲ್ಲ.